ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ, ಮೊದಲು ದೇವ್ರು ಬರ್ತಾ ಇರ್ತದೆ, ಇವಾಗ ದೇವ್ರು ಬಂದ್ ಮಾಡಿಬಿಟ್ಟಿರ್ತಾರೆ. ಎಷ್ಟೋ ಮಂದಿ ಮಾಡಿಸಿರ್ತಾರೆ. ಒಂದು ಪ್ರಯೋಗ ಸಂಕಟ ಅವ್ರಿಗೆ ಹೊಟ್ಟೆ ಕಿಚ್ಚಿಗೆ ಅವ್ರ ಮೈಯಾಗ ದೇವ್ರು ಬಂದ್ರೆ ಅವ್ರು ಉದ್ಧಾರ ಆಗ್ತಾರೆ, ಅವ್ರು ಚೆನ್ನಾಗಿ ನಡೀತಾ ಇದೆ, ನಾಲ್ಕು ಜನ ಬರ್ತಾರೆ, ಅವ್ರು ಹೇಳ್ದಂಗೆ ಕೇಳ್ತಾರೆ. ಅವನ್ನ ಎಲ್ಲಾ ರೀತಿಯ ಬ್ಲ್ಯಾಕ್ ಮಾಡ್ಬೇಕಂತ ಕೇಸಿ ಒಂದು ಮಾಟಗಾರರು ಒಂದು ಮಂತ್ರಗಾರ ಹತ್ರ ಹೋಗ್ಬಿಟ್ಟು ಮಾಡಿಸ್ಬಿಡ್ತಾರೆ. ಯಾವ ತರ ಅಂದ್ರೆ ಅವ್ರಿಗೆ ಯಾವುದೇ ತರ ಏಳಿಗೆ ಆಗ್ಬಾರ್ದು, ಅವ್ರು ಏನು ಒಂದು ತಾಯ್ತ ಮಾಡಿ ಕೊಟ್ರೆ ನಡಿಬಾರ್ದು, ಅವ್ರಿಗೆ ಯಾವುದೇ ಒಂದು ದೇವರ ಅಪ್ಪಣೆ ಸಿಗ್ಬಾರ್ದು. ಒಂದು ದೇವರ ಅಪ್ಪಣೆ ಸಿಕ್ಕಿರ್ತಾನೆ ಅವರಿಗೆ ತಾಯ್ತಗಳು ಮಾಡಿ ಕೊಡಕ್ಕೆ ಒಂದು ಮಂತ್ರ ಪ್ರದೇಶ ಮಾಡಿದ್ರೆ ಕೆಲಸ ಸಕ್ಸಸ್ ಆಗ್ತವೆ. ಯಾವಾಗ ಅಲ್ಲಿ ದೇವ್ರನ್ನ ಕಟ್ ಮಾಡಿಬಿಟ್ರೆ ಯಾವುದೇ ರೀತಿಯಲ್ಲಿ ಒಂದು ಮಂತ್ರ ಪ್ರದೇಶ ಉಚ್ಚಾರಣೆ ಆಗಲ್ಲ, ಮಾಡಿದ್ರು ಅದು ಸಿದ್ಧಿ ಆಗಲ್ಲ, ಎಲ್ಲಾ ರೀತಿಲಿ ಅದು ವರ್ಕೌಟ್ ಆಗಲ್ಲ. ಯಾಕಾಗಲ್ಲಪ್ಪ ಅಂತಂದ್ರೆ ಒಂಥರ ಎಲ್ಲಾ ರೀತಿಲೇ ಒಂದು ಮಾಟ ಮಂತ್ರಲ್ಲೇ ಒಂದು ಅದೇ ತರ ಒಂದು ಪ್ರಯೋಗ ಬರುತ್ತೆ. ಆ ಪ್ರಯೋಗ ಯೂಸ್ ಮಾಡಿಬಿಟ್ಟು ಈ ತರ ದೇವ್ರು ಹೇಳೋರನ್ನು ಕಟ್ಟಾಕ್ ಬಿಟ್ಟಿರ್ತಾರೆ. ಯಾವುದೇ ರೀತಿಲಿ ಅವ್ರ ಮೈ ಒಳಗಡೆ ದೇವ್ರು ಬರಬಾರ್ದು, ಅವ್ರು ಯಾವುದೇ ರೀತಿಲಿ ಒಂಥರ ದೇವ್ರು ಹೇಳ್ಬಾರ್ದು ಅಂತ ಒಂದು ಆಪಕ್ಷೆ ಇಟ್ಕೊಂಡ್ ಕೇಸಿ ಅವನ್ನ ಕಟ್ ಮಾಡಂತ ಒಂದು ದುಷ್ಟ ಜನರು ಇರ್ತಾರೆ. ಆ ದುಷ್ಟ ಜನರು ಈ ತರ ಕಟ್ ಮಾಡೋ ಒಂದು ಪ್ರಯೋಗ ಮಾಡಿರ್ತಾರೆ. ಆ ಪ್ರಯೋಗಕ್ಕೆ ಒಳಗಾಗ್ಬಿಟ್ಟು ಯಾವುದೇ ರೀತಿ ದೇವ್ರು ಹೇಳ್ಬೇಕಂದ್ರೆ ಅವ್ರಿಗೆ ಮೇಯ ದೇವರೇ ಬರಲ್ಲ, ಎಲ್ಲಿ ಹೇಳಕ್ಕಾಗುತ್ತೆ? ಅದೇ ರೀತಿ ದೇವ್ರು ಹೇಳಕ್ಕಾಗಲ್ಲ. ಒಂದು ಯಂತ್ರ ಮಂತ್ರ ತಂತ್ರಗಳು ತಾಯ್ತಗಳು ಮಾಡಿಕೊಟ್ರು ಸಕ್ಸಸ್ ಆಗಲ್ಲ. ಎಲ್ಲಾ ರೀತಿಲೇ ಒಂದು ಎಲ್ಲಾ ರೀತಿಲೇ ಅವರಿಗೆ ಏಳಿಗೆನೇ ಆಗಲ್ಲ. ಏಳಿಗೆ ಅಂದ್ರೆ ಯಾವುದೇ ಒಂದು ಕೆಲಸ ಮಾಡಿದ್ರೆ ನಡ್ಲಾರ್ದಂಗ ಆಗ್ಬಿಡ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಲ್ಲದೆ ಇವಾಗ ಈ ತರ ಕಟ್ ಮಾಡಿದ್ದು ಯಾವ ತರ ಮತ್ತೆ ರಿಪೀಟ್ ಮಾಡ್ಬೇಕು, ಯಾವ ತರ ಅವರಿಗೆ ದೇವ್ರ ಬರಂಗ್ ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ಒಂದು ದೇವ್ರಿಗಿನ ಬರ್ತಾ ಇಲ್ಲ ಅಂತಂದ್ರೆ ಅವರಿಗೆ ಈ ತರ ಆಕರ್ಷಣೆ ಯಂತ್ರ ಮಾಡಿಬಿಟ್ಟು ಅವ್ರ ದೇವ್ರ ಅದ್ರೊಳಗಡೆ ಹೆಸರು ಹಾಕ್ಬಿಟ್ಟು ಅವ್ರಿಗೆ ದೇವ್ರಿಗೆ ಬರಂಗೆ ಮಾಡಿಕೊಡುವ ಒಂದು ವ್ಯವಸ್ಥೆ ಆಗ ಮಾಡಿಕೊಡುವಂತ ಒಂದು ವ್ಯವಸ್ಥೆ ಮಾಡಲಾಗುತ್ತದೆ. ಸದಾ ಕಾಲ ಆ ದೇವರ ರಕ್ಷೆ ಆಗ್ಬೇಕು, ಆ ದೈವದ ಒಂದು ರಕ್ಷೆ, ಆ ಒಬ್ಬ ಯಾರಿಗ್ ದೇವ್ರು ಬರ್ತಿರ್ತೋ ಅವ್ರ ಮ್ಯಾಗ ಆ ದೇವರ ಒಂದು ಅನುಗ್ರಹ, ಒಂದು ರಕ್ಷೆ ಇದ್ರೆ ಮಾತ್ರನೇ ದೇವ್ರು ಬರಕ್ ಒಂದು ಚಾನ್ಸಸ್ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಮಾಟ ಮಂತ್ರ ಸಂಗಟ ಯಾರಾದ್ರೂ ಅವ್ರಿಗೆ ಕಟ್ಟು ಬಿಚ್ಚ ಕಟ್ಟು ಕಟ್ಟಿ ಹಾಕ್ಬಿಟ್ಟು ದೇವ್ರ ಬಲ ಮಾಡಿದ್ರಂದ್ರೆ ಕಟ್ಟು ಬಿಚ್ಚುವಂತ ಒಂದು ಯಂತ್ರ ಇದು. ಈ ಯಂತ್ರ ಬರೆದು ಬಿಟ್ಟು ತಾಯ್ತದೊಳಗ ಹಾಕಿಬಿಟ್ಟು ಯಾರಿಗೆ ದೇವ್ರ ಬಲದಂಗ ಮಾಡ್ಯಾರ ಅವ್ರಿಗೆ ಕಟ್ಟಿಬಿಟ್ರೆ ಆ ಕಟ್ಟು ಬಿಸ್ತದ, ಮತ್ತೆ ದೇವ್ರ ಹೇಳಕ್ ಸ್ಟಾರ್ಟ್ ಆಗ್ತದ. ಒಂದು ಕಟ್ಟು ಬಿಚ್ಚ ಯಂತ್ರ ಅಂತ ಹೇಳಲಾಗುತ್ತದೆ ಯಂತ್ರಕ್ಕೆ. ಈ ಯಂತ್ರವನ್ನು ಬರೆದು ಬಿಟ್ಟು ತಾಯ್ತದೊಳಗಡೆ ಹಾಕಿಬಿಟ್ರೆ ದೇವ್ರ ಆಕರ್ಷಣೆ ಆಗ್ತದ, ಅವ್ರ ಮೈಯೊಳಗಡೆ ಬರಂತ ಒಂದು ಕೆಲಸ ಆಗ್ತದ, ಅವ್ರ ದೇವ್ರ ಹೇಳಕ್ಕೆ ಅನುಕೂಲ ಮಾಡಿ ಕೊಡ್ತದೆ ಯಂತ್ರ.
ವಾಕ್ಯಸಿದ್ಧಿ ಏನೇ ಮಾಡಿ ಒಂದು ವಾಕ್ಯ ಹೇಳಿದ್ರನ್ನೋದು ಕರೆಕ್ಟ್ ಆಗ್ತಾರಲ್ಲ, ಒಂದು ವಾಕ್ಯಲ್ಲೇ ಒಂದು ಮಂತ್ರೋಪದೇಶ ಮಾಡಿದ್ರನ್ನೋದು ವರ್ಕ್ ಆಗ್ತಾರಲ್ಲ, ಅಂತವ್ರಿಗೆ ವಾಕ್ಯ ಸಿದ್ಧಿ ಯಂತ್ರ. ಈ ಯಂತ್ರ ತಾಯ್ತದೊಳಗ ಬರೆದ್ಬಿಟ್ಟು ಅವ್ರೊಳಗಡೆ ಹಾಕ್ಬಿಟ್ರೆ ಅವ್ರಿಗೆ ವಾಕ್ಯ ಸಿದ್ಧಿ ಆಗ್ತದ. ಅವ್ರಿಗೆ ಎಲ್ಲಾ ರೀತಿಯ ದೇವ್ರು ಹೇಳಿದ್ರೆ ಒಂದು ಕರೆಕ್ಟ್ ಹಾಕೊಂಡು ಏರ್ಪಾಡು ಮಾಡಿ ಕೊಡ್ತದೆ ಈ ಯಂತ್ರ. ಒಬ್ಬವನು ಯಾರು ದೇವ್ರು ಹೇಳ್ತಿರ್ತಾರ ಅವರು ವಾಕ್ಯಗಳು ಸುದ್ದಿ ಇರಲ್ಲ, ಅಂತವ್ರು ಒಂದು ಅಜ್ಞಾನಿ ಆಗಿದ್ ಅಜ್ಞಾನಿ ಆಗಿದ್ರು ಕೂಡ ಸುಜ್ಞಾನಿಯಾಗಿ ಮಾಡಿಬಿಟ್ಟು ಅವ್ರು ಏನ್ ಹೇಳಿದ್ರೆ ನಡಿ ಅಂತ ಒಂದು ಸಂಕಲ್ಪ ಮಾಡಿ ಕೊಡ್ತದೆ ಈ ಯಂತ್ರ. ಈ ಯಂತ್ರ ಏನ್ ಮಾಡ್ತದಪ್ಪ ಅಂದ್ರೆ, ನೀನು ಮನುಷ್ಯನೊಳಗಡೆ ಏನ್ ಸಂಕಲ್ಪ ಮಾಡಿರ್ತದ, ಅವ್ರು ಬಂದವ್ರು ಇದೇ ಆಗ್ಬೇಕು, ಈ ತರ ಒಂದ್ ಯಂತ್ರ ಬರ್ದಿನಿ ಅವರಿಗೆ ಒಳ್ಳೇದಾಗ್ಬೇಕಂತ ನೀ ಏನ್ ಸಂಕಲ್ಪ ಮಾಡಿರ್ತ ಆ ಸಂಕಲ್ಪನ ನೆರವೇರಿಸಿಕೊಡುವಂತ ಒಂದು ಯಂತ್ರ ಇದೆ, ಸಂಕಲ್ಪ ಯಂತ್ರ. ಪ್ರತಿಯೊಂದು ಕಾರ್ಯನ ಜಯ ಮಾಡಿ ಕೊಡ್ತದೆ ಯಂತ್ರ. ಅಂದ್ರೆ ದೇವ್ರನ್ನ ಪ್ರಸನ್ನ ಮಾಡ್ತಾನೆ. ಯಾವ ದೇವ್ರನ್ನ ಜಪ ಮಾಡ್ಕೇಸಿ ಒಂದು ಯಂತ್ರ ಮಂತ್ರ ತಂತ್ರ ದೇವ್ರ ಹೇಳ್ತಿರ್ತಾರ, ಆ ದೇವ್ರು ನಿಮ್ ಮೈ ಒಳಗಡೆ ಬರಕ್ಕೆ ಒಂದು ಪ್ರಸನ್ನ ಮಾಡ್ತದ. ಅಂದ್ರೆ ನಿಮ್ ಮೈ ಒಳಗಡೆ ಬರಕ್ಕೆ ಒಂದು ಏರ್ಪಾಡು ಮಾಡಿ ಕೊಡ್ತದೆ ಯಂತ್ರ. ಇಷ್ಟು ಯಂತ್ರಗಳೇನ್ ಹೇಳಿದ್ದೀನಲ್ಲ, ಆ ಯಂತ್ರಕ್ಕೆ ಪ್ರತಿಯೊಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಆ ಯಂತ್ರದೊಳಗಡೆ ಶಕ್ತಿ ತುಂಬದೇ ಈ ಪ್ರಾಣ ಪ್ರತಿಷ್ಠಾಪನೆ ಯಂತ್ರ. ಈ ಯಂತ್ರ ಏನಿದೆಯಲ್ಲ ಪ್ರಾಣ ಪ್ರತಿಷ್ಠಾಪನೆ ಯಂತ್ರ, ಈ ಯಂತ್ರ ಇದ್ರೆ ಮಾತ್ರನೇ ಅಷ್ಟು ಯಂತ್ರಗಳು ಕೆಲಸ ಮಾಡ್ತವೆ. ಪ್ರಾಣ ಪ್ರತಿಷ್ಠಾಪನೆ ಪ್ರಾಣ ಪ್ರತಿಷ್ಠಾಪನೆ ಯಂತ್ರ ಇದ್ದಿದ್ದಿಲ್ಲಪ್ಪ ಅಂತಂದ್ರೆ ಏನಾಗ್ಬಿಡ್ತದೆ ಅಂದ್ರೆ ಆ ಯಂತ್ರಗಳಿಗೆ ಜೀವ ಕಳೆ ಬರಲ್ಲ. ಜೀವ ಕಳೆ ಬಂದ್ರೆ ಬರ್ಲಿಲ್ಲ ಅಂದ್ರೆ ಯಾವುದೇ ತರ ಕೆಲಸ ಮಾಡಲ್ಲ. ಅವಕ್ಕೆಲ್ಲ ಜೀವ ತುಂಬದೇ ಪ್ರಾಣ ಪ್ರತಿಷ್ಠಾಪನೆ ಯಂತ್ರ. ಈ ಯಂತ್ರ ಇದ್ರೆ ಮಾತ್ರನೇ ಜೀವ ಬರ್ತದ, ಅದು ಪ್ರತಿಯೊಂದು ಕೆಲಸ ಮಾಡಕ್ಕೆ ಅನುಕೂಲ ಮಾಡಿ ಕೊಡ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ನಲವತ್ತೊಂದು ಗಿಡದ ಮೂಲಿಕೆಯ ಒಂದು ಬೇರುಗಳು ಹಾಕ್ಬೇಕಾಗ್ತದ, ನಲವತ್ತೊಂದು ಗಿಡದ ಒಂದು ಪೌಡರ್ ಹಾಕ್ಬೇಕಾಗ್ತದ, ಗಿಡ ಮೂಲಿಕೆ ಹಾಕ್ಬೇಕಾಗ್ತದ. ಹಾಕ್ಬಿಟ್ಟು ಯಂತ್ರದೊಳಗೆ ಔಷಧಿ ಯಂತ್ರಗಳು ಬರೆದ್ಬಿಟ್ಟು ಒಂಬತ್ತು ರೇಖೆಗಳಿವೆ, ಒಂಬತ್ತು ರೇಖೆಗಳು ಬರೆದ್ಬಿಟ್ಟು ಇದ್ರೊಳಗೆ ಹಾಕ್ಬಿಟ್ಟು ಇವು ಗಿಡ ಮೂಲಿಕೆಗಳು ಹಾಕ್ಬೇಕಾಗ್ತದ. ಅದಲ್ಲದೆ ಒಂದು ಪಾರಜ ಹಾಕ್ಬೇಕಾಗ್ತದ. ಈ ಪಾರಜವನ್ನ ಹಾಕಿದ್ರೆ ಕೆಲಸ ಗಟ್ಟಿ ಮಾಡ್ತದ. ಪಾರಜ ಹಾಕಿದ್ರೆ ಮಾತ್ರ ಕೆಲಸ ಸಕ್ಸಸ್ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲಾ ರೀತಿಯ ನಲವತ್ತೊಂದು ಗಿಡ ಮೂಲಿಕೆ ಒಂದು ಬೇರುಗಳನ್ನ ಆ ಯಂತ್ರದೊಳಗೆ ಹಾಕ್ಬೇಕಾಗ್ತದ. ಅದಲ್ಲದೆ ಅಮ್ಮನವ್ರ ಸಂಕಲ್ಪ ಮಾತ್ರ ಕಂಪಲ್ಸರಿ ಬೇಕು, ಅಮ್ಮನವ್ರ ಆಶೀರ್ವಾದ ಬೇಕು, ಅಮ್ಮನವ್ರ ದೃಷ್ಟಿ ಆ ಯಂತ್ರದ ಮೇಲೆ ಬೀಳ್ಬೇಕಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಪ್ರತಿ ಒಂದು ಯಾರಿಗೆ ಕಟ್ಟು ಕಟ್ಟಿ ಹಾಕ್ಯಾರ, ಯಾರಿಗೆ ದೇವ್ರ ಹೇಳಕ ಬಿಡ್ತಾ ಇಲ್ಲ ಅಂತವ್ರಿಗೆ ಕಟ್ಟು ಬಿಚ್ಚಿ ಅವ್ರದೊಂದು ಏನ್ ವ್ಯವಸ್ಥೆ ಇದೆ ಅಂತ ಬರಂತ ಮಾಡಿಕೊಡುವಂತ ಕೆಲಸ ಇದಾಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ಗಡ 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 ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಮಡ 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 ಮರುಗ ಭದ್ರ ಗದ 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 ಅಗಿಸುವ ರುದ್ರ. ರುದ್ರ.